ಸೊ ಇಸ್ರೇಲನ್ನು ದ್ವೇಷ ಮಾಡಿದ್ರೆ ನಮಗೆ ಇತರೆ ಅರಬ್ ಕಂಟ್ರಿಗಳ ಬೆಂಬಲ ಸಿಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಇರಾನ್ ಆ ದ್ವೇಷವನ್ನು ಆರಂಭಿಸ್ತು.
ಸಿಗುತ್ತೆ ಲೆಕ್ಕ ಮಾಡಿಸ್ತು.
ಈಗ ಎಲ್ಲ ಅರಬ್ ಕಂಟ್ರಿಗಳು ಇಸ್ರೇಲ್ ಜೊತೆ ಚೆನ್ನಾಗಾಗಿದ್ದಾವೆ, ಇರಾನ್ ದ್ವೇಷವನ್ನು ಮುಂದುವರಿಸ್ತಾ ಇದೆ.
ಅದ್ರ ಜೊತೆಗೆ ಅಲ್ಲೇ ಅದೇ ಸಮಯದಲ್ಲಿ ಇನ್ನೂ ಒಂದು ಕೆಲಸ ಆಯಿತು. ಅಂದರೆ ಇದಕ್ಕೆ ರಿಲೇಟೆಡ್ ಸಂಬಂಧ ಹೇಗೆ ಅಂತ, ರೆವಲ್ಯೂಷನ್ ಹೇಗಾಗಿತ್ತು, ಇರಾನ್ ರೆವಲ್ಯೂಷನ್ ಆದ ತಕ್ಷಣ ಅಲ್ಲಿವರೆಗೂ ಅದಕ್ಕೆ ಮೊದಲು Saudi Arabia was the custodian of the holy places, Mecca, Medina ಇದನ್ನೆಲ್ಲ ಅವರು ಇದ್ಕೊಂಡು ಸೌದಿ ಅರೇಬಿಯಾ ಅಂದರೆ ಇಸ್ಲಾಮಿಕ್ ವರ್ಲ್ಡಲ್ಲಿ ಒಂಥರ ಧರ್ಮಗುರು ಇದ್ದ ಹಾಗಿದ್ದರು.
ಎಸ್ ಎಸ್ ಹೌದು. ಹ್ಞೂ ಧರ್ಮಗುರು ಇದ್ದಂಗೆ, ಆ ದೇಶ ದೇಶನೇ ಧರ್ಮಗುರು. ಎಸ್
ಸೆವೆಂಟಿ ನೈನಲ್ಲಿ ರೆವಲ್ಯೂಷನ್ ಆಗಿ ಇಸ್ಲಾಮಿಕ್ ರೆವಲ್ಯೂಷನ್ ಆದ ತಕ್ಷಣ ಖೊಮೇನಿ ಅವರೆಲ್ಲ they became leaders of Islam ಅನ್ನೋ ಥರ ಸೌದಿ ಅರೇಬಿಯಾದು ಇದು ಹೋಯಿತು. ಅದ್ರ ಜೊತೆಗೆ ಅದೇ ಸೆವೆಂಟಿ ನೈನ್ ಡಿಸೆಂಬರ್ಲಿ ಏನು ಮಾಡಿದ್ರು, ಒಂದು ಆರುನೂರು ಜನ ಇಸ್ಲಾಮಿಕ್ ಫಂಡಮೆಂಟಲಿಸ್ಟ್ ಹೋಗ್ಬಿಟ್ಟು ಅಲ್ಲಿ ಮೆಕ್ಕಾ ಇದೆಯಲ್ಲ, ಅಲ್ಲಿ ಒಂದು ಕಾಬಾ ಅಂತ ಇದೆ, ಒಂದು ತುಂಬ ಹೋಲಿ ಪ್ಲೇಸು, ಅದನ್ನು ಕ್ಯಾಪ್ಚರ್ ಮಾಡಿ ಅಲ್ಲಿ ಹೋಸ್ಟೇಜಸ್ ಇಟ್ಕೊಂಡು ಜನಗಳನ್ನು ಕೊಂದರು.
ಎಸ್ ಎಸ್ ಹೌದು. ಹ್ಞೂ
ಅದರಿಂದ ಬಹಳ ಅವಮಾನ ಆಯಿತು ಸೌದಿ ಅರೇಬಿಯಾಗೆ.
ಸೌದಿಗೆ. ಎಸ್
ಅದಾದ ತಕ್ಷಣ ಅವರು ಎಕ್ಸ್ಟರ್ನಲ್ ಫೋರ್ಸ್, ಹೊರಗಡೆ ದೇಶಗಳಿಂದ ಫೋರ್ಸ್ ತೊಗೊಂಡು ಅವ್ರನ್ನೆಲ್ಲ ಕಿಲ್ ಮಾಡಿದ್ರು. ಬಟ್ ಅಷ್ಟು ಮಾಡಿದ್ರೆ ಸೌದಿ ಅರೇಬಿಯಾಗೆ ಅಷ್ಟಕ್ಕೆ ನಿಲ್ಸೋಕ್ಕಾಗಲಿಲ್ಲ.
ಹ್ಞೂ
ಅದರಿಂದ ಏನು ಮಾಡ್ತು ಅವರು, ಅಲ್ಲಿಂದ ರಿಲಿಜಿಯಸ್ ಒಂಥರ ಫಂಡಮೆಂಟಲಿಸ್ಟ್ ಇದ್ರಲ್ಲ ಅಲ್ಲಿ, ಅವ್ರಿಗೆಲ್ಲ they had to give a lot of concessions.
ಹ್ಞೂ
ಆವಾಗ ಇಸ್ಲಾಮೈಸೇಷನ್ ಒಂಥರ ಸೀರಿಯಸ್ ಆಗಿ ಶುರುವಾಯಿತು.
ಎಸ್
ಅದೇ ಟೈಮಿಗೆ ಕರೆಕ್ಟಾಗಿ ಪಾಕಿಸ್ತಾನದಲ್ಲಿ, ಅಂದರೆ ಇದೆಲ್ಲ ಲಿಂಕ್ ಇದೆ, ಅದಕ್ಕೋಸ್ಕರ ಹೇಳ್ತಾ ಇರೋದು.
ಹ್ಞೂ ಹೌದು, ಒಂದಕ್ಕೊಂದು ಲಿಂಕ್ಡ್. ಎಸ್
ಪಾಕಿಸ್ತಾನದಲ್ಲಿ ಸೆವೆಂಟಿ ಸೆವೆನಲ್ಲಿ ಜಿಯಾವುಲ್ ಹಕ್ ಅಂತ ಭುಟ್ಟೋನ ಅವನು ಓವರ್ಥ್ರೋ ಮಾಡಿ he became ಇದು ಏನೋ ಹಾಂ ಅವರು ಏನು ಅಂತ ಫೀಲ್ಡ್ ಮಾರ್ಷಲ್ ಅಂತಾರ ಅನ್ನೋ ಥರ ಇದು ಮಾರ್ಷಲ್ ಲಾ ತೊಗೊಂಬಂದ್ಬಿಟ್ಟು ಹಿ ಅಸ್ಯೂಮ್ಡ್ the power.
ಸರ್ವಾಧಿಕಾರಿ ಥರ ಸೈನ್ಯಾಡಳಿತ.
ಅಲ್ಲಿ ಸೈನ್ಯಾಡಳಿತ ಮಾಡಿ ಶುರು ಮಾಡ್ದ. ಸೈನ್ಯಾಡಳಿತ ಶುರು ಮಾಡಿದ್ದಷ್ಟೇ ಅಲ್ಲ, ಅವನು ಅವನು ಏನು ಮಾಡ್ದ ಅಂದರೆ ಸುಮಾರು ಮದ್ರಸಾ ಶುರು ಮಾಡಿಬಿಟ್ಟು ಇಸ್ಲಾಮಿಕ್ ಫಂಡಮೆಂಟಲಿಸಮ್ ಶುರು ಮಾಡ್ದ.
ಹ್ಞೂ ಹ್ಞೂ
ಶುರು ಮಾಡಿಬಿಟ್ಟು ಅದುವರೆಗೂ ರಿಲಿಜನ್ ಹೆಸರಿನಲ್ಲಿ ಜಿಹಾದಿಗಳು ಅಂತ ಫೈಟ್ ಮಾಡ್ತಾ ಇರಲಿಲ್ಲ.
ಎಸ್
ಇವಾಗ ಏನು ಹೇಳ್ತೀವಿ ರಿಲಿಜಿಯಸ್ ಫಂಡಮೆಂಟಲಿಸ್ಟ್ ಜಿಹಾದೀಸ್ ಫೈಟ್ ಮಾಡ್ತಾರೆ ಅಂತ, ಅದು ಅವಾಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವನು ಅದನ್ನು ಶುರು ಮಾಡಿಬಿಟ್ಟು ಅಫ್ಘಾನಿಸ್ತಾನದಲ್ಲಿ ಶುರು ಮಾಡ್ದ, ಗೌರ್ಮೆಂಟ್ಗೆ ಅಗೇನ್ಸ್ಟ್ಗೆ, ಅಲ್ಲಿರೋ ಇನ್ಸರ್ಜೆಂಟ್ಸ್ಗೆಲ್ಲ ಸಪೋರ್ಟ್ ಮಾಡೋಕ್ಕೆ.
ಎಸ್
ಅದಾದಾಗ ರಷ್ಯಾಗೆ, ಸೋವಿಯತ್ ಯೂನಿಯನ್, ಆವಾಗ ಸೋವಿಯತ್ ಯೂನಿಯನ್ಗೆ ಅವ್ರಿಗೆ ಸ್ವಲ್ಪ ಭಯ ಆಯಿತು. ಏನು ಅಂದರೆ ಸೆಂಟ್ರಲ್ ಏಷ್ಯಾದಲ್ಲಿ ಇವಾಗೆಲ್ಲ ಇದೆಯಲ್ಲ ತಾಜಿಕಿಸ್ತಾನ್, ಉಜ್ಬೇಕಿಸ್ತಾನ್ ಅವೆಲ್ಲ ಇಸ್ಲಾಮಿಕ್ ಪಾಪ್ಯುಲೇಷನ್ ಇತ್ತು, ಅಲ್ಲೆಲ್ಲ ಈ ಫಂಡಮೆಂಟಲಿಸಮ್ ಬಂದರೆ ನಮಗೆ ತೊಂದರೆ ಆಗುತ್ತೆ ಅಂತ ಅವರು ಅಫ್ಘಾನಿಸ್ತಾನಕ್ಕೆ ಬರಬೇಕಾಯ್ತು.
ಹ್ಞೂ ಎಸ್.